ಅಂಗನವಾಡಿಲಿ ಕೊಡೋ ಅಂತ ಪುಷ್ಟಿ ಹಿಟ್ಟನ್ನ ಬಳಸ್ಕೊಂಡು nippattu kodubale ಹೇಗ್ ಮಾಡೋದು ಅಂತ ನೋಡೋಣ ಬನ್ನಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಇವಾಗಲೇ ಮಾಡ್ಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋ ಹಾಕೋದು ನಿಮಗೆ ಮೊದಲು ಸಿಗುತ್ತೆ. ಮೊದಲಿಗೆ ವೀಕ್ಷಕರೇ, ಒಂದು ಇನ್ನೂರು ಗ್ರಾಮ್ ಆಗುವಷ್ಟು ಪುಷ್ಟಿ ಹಿಟ್ಟನ್ನ ತಗೊಂಡಿದ್ದೀನಿ, ಅಂಗನವಾಡಿಲಿ ಕೊಡುವಂಥ ಹಿಟ್ಟನ್ನ. ಅದಕ್ಕೆ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಮೈದಾ ಹಿಟ್ಟನ್ನ ಹಾಕೊಂಡಿದ್ದೀನಿ. ಹಾಗೇನೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋತಾ ಇದ್ದೀನಿ, ನೋಡ್ಕೊಂಡು ಹಾಕೊಳ್ಳಿ, ಉಪ್ಪನ್ನ ಜಾಸ್ತಿ ಹಾಕೊಳ್ಳೋದಕ್ಕೆ ಹೋಗ್ಬೇಡಿ. ಸ್ವಲ್ಪ ಖಾರದ ಪುಡಿ, ನಿಮ್ಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ ಹಾಕೊಳ್ಳಿ. ಹಾಗೇನೆ ಎಳ್ಳನ್ನ ಹಾಕೋತಾ ಇದ್ದೀನಿ. ಎಳ್ಳನ್ನು ಅಷ್ಟೇ ಒಂದು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಹಾಕೋತಾ ಇದ್ದೀನಿ. ತುಂಬಾ ರುಚಿ ಬರಕ್ಕೆ ಎಳ್ಳು ಹಾಕೊಳ್ಳೇಬೇಕಾಗುತ್ತೆ, ಬಿಳಿ ಎಳ್ಳು. ಹಾಗೇನೆ ಸ್ವಲ್ಪ ಜೀರಿಗೆ ಹಾಕೋತಾ ಇದ್ದೀನಿ. ಸ್ವಲ್ಪ ಸೋಂಪು ಕಾಳಿದ್ರೆ ಸೋಂಪು ಕಾಳು ನೀವು ಹಾಕೋಬೋದು. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡಿದ್ದಾದ್ಮೇಲೆ ಇದಕ್ಕೂ ಕೂಡ ಕುದಿಯೋ ನೀರು ಹಾಕೋಬೇಕಾಗತ್ತೆ. ನೀರನ್ನ ಚೆನ್ನಾಗಿ ಕುದಿಸ್ಬಿಟ್ಟು ಕಲಸ್ಕೋಬೇಕಾಗುತ್ತೆ. ಈ ರೀತಿ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ. ಪುಷ್ಟಿ ಹಿಟ್ಟು ಅನ್ನೋದು ಸ್ವಲ್ಪ ಒಲ್ಟಾಗಿರುತ್ತೆ, ಆದ್ರಿಂದ ನಾವು ಬಿಸಿನೀರು ಹಾಕೋದ್ರಿಂದ ನೀಟಾಗಿ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ಇದು ಕೂಡ ಅಷ್ಟೇ, ನಾವು ಚಕ್ಲಿ ಹಿಟ್ಟನ್ನ ಯಾವ ರೀತಿ ಕಲಸ್ಕೊಂಡ್ವೋ ಆ ರೀತಿ ನೀಟಾಗಿ ಮಿದ್ದು ಮಿದ್ದು ನಾದ್ಕೊಂಡು ನಾವು ಕಲಸ್ಕೋಬೇಕಾಗುತ್ತೆ. ನೀಟಾಗಿ ಕಲಸ್ಕೋಬೇಕು. ನೀವು ಯಾವ ರೀತಿ ಕಲಸ್ಕೋತೀರೋ ಅನ್ನೋದ್ರಲ್ಲಿ ಡಿಸೈಡ್ ಆಗುತ್ತೆ nippattu kodubale ಎಷ್ಟು ಚೆನ್ನಾಗಿ ಬರ್ತವೆ ಅನ್ನೋದು. ನೀವು ಮಿದ್ದಷ್ಟು ನಿಪ್ಪಟ್ಟು ಊದ್ಕೊಂಡ್ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಪೂರಿ ಊದ್ದಂಗೆ ಊದುತ್ತೆ. ನಿಮಗೆ ಮುಂದೆ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ರುಚಿಯಾಗಿ ಬಂದಿರ್ತಾವೆ ಮಾತ್ರ. ರುಚಿನೂ ಇಂಪಾರ್ಟೆಂಟ್ ಅಲ್ವಾ, ಎಲ್ಲದಕ್ಕೂ ಮುಖ್ಯ ಆಗಿರೋದು ಅದೇ. ಒಂದು ಮೂರು ನಾಲ್ಕು ತಿಂಗಳು ಇಟ್ಕೊಂಡು ತಿನ್ಬೋದು ನೀವು, ಪ್ರಿಸರ್ವೇಟಿವ್ ಆಗಿರುತ್ತೆ. ಈ ಒಂದೇ ದಿನಕ್ಕೆ ಖಾಲಿ ಮಾಡಬೇಕು ಅನ್ನೋದು ಏನೂ ಇರೋದಿಲ್ಲ. ಅಂಗನವಾಡಿಲಿ ಕೊಡುವಂಥ ಪುಷ್ಟಿ ಹಿಟ್ಟನ್ನ ಮಕ್ಕಳಿಗೆ ಅಂತ ತಾನೇ ಕೊಡೋದು. ಮಕ್ಕಳಿಗೆ ಬರೀ ಸರಿ ಮಾಡಿಕೊಟ್ರೆ ತಿಂತಾರ? ಅದ್ರ ಬದಲಿಗೆ ಈ ರೀತಿ ಸ್ನ್ಯಾಕ್ಸ್ ಆಗಲಿ, ಚಕ್ಲಿ, nippattu, kodubale, ಇಲ್ಲ ಬೇರೆ ಥರ ಬೋಂಡಗಳನ್ನು ಸಹ ಹಾಕೋಬೋದು ಈ ಹಿಟ್ಟಲ್ಲಿ. ಈ ರೀತಿ ಮಾಡಿಕೊಟ್ರೆ ಅವರು ರುಚಿಯಾಗಿದೆ ಅಂತ ತಿಂತಾರೆ. ಅಂಗಡಿಲಿ ಇರುವಂಥ ಜಂಕ್ ಫುಡ್ಗಳ್ನು ಕೇಳೋದಿಲ್ಲ ಮಕ್ಕಳು. ಈ ರೀತಿ ಮನೆಯಲ್ಲೇ ಮಾಡಿಕೊಟ್ರೆ ತುಂಬಾ ರುಚಿಯಾಗಿರುತ್ತೆ. ಮನೇಲಿ ಒಂದ್ಸಲ ಅಮ್ಮಂದಿರು ಟ್ರೈ ಮಾಡಿ ನೋಡಿ. ನಾವು ಯಾವ್ದಾವ್ದು ಹಾಕ್ತೀನಿ, ಏನೇನು ಹಾಕ್ತೀವಿ, ಅಂಗ್ ಅಂಗನವಾಡಿಲಿ ಕೊಟ್ಟಿರೋ ಅಂಥದ್ದೇ ಹಾಕ್ತೀವ ಅನ್ನೋದು ಮಕ್ಳಿಗೆ ಹೆಂಗೆ ಗೊತ್ತಾಗುತ್ತಾ? ಅವ್ರಿಗೇನು ರುಚಿಯಾಗಿರ್ಬೇಕು, ಕುರ್ಕುರು ಆಗಿರ್ಬೇಕು, ಆ ರೀತಿ ಮಾಡ್ಕೊಳ್ಳೋದು ಅಮ್ಮನ ಜವಾಬ್ದಾರಿ ಆಗಿರುತ್ತೆ. ಈ ರೀತಿ ಸ್ಕ್ರಾಚಸ್ ಬರಬಾರ್ದು ಹಿಟ್ಟಿನ ಮೇಲೆ ಲಾಸ್ಟಾಗಿ ನಾವು ಫೈನಲಿ ಕಲಿಸ್ದಾಗ. ಆ ರೀತಿ ಬಂದ್ರೆ ಹಿಟ್ಟು ಚೆನ್ನಾಗಿ ಕಲಸಿದೀರಾ ಅಂತ ಅರ್ಥ. ಇವಾಗ ಕಲಸಿರೋಂಥ ಹಿಟ್ಟಲ್ಲಿ ಎರಡು ಉಂಡೆಗಳಾಗಿ ನಾನು ಮಾಡ್ಕೋತೀನಿ. ಒಂದು ಉಂಡೆ ನಿಪ್ಪಟ್ಟಿಗೆ, ಇನ್ನೊಂದು ಉಂಡೆ ಕೋಡ್ಬಳೆಗೆ. ಇವಾಗ ನಿಪ್ಪಟ್ಟು ಮಾಡೋಣ ಬನ್ನಿ. ನಿಪ್ಪಟ್ಟು ಮಾಡೋದಕ್ಕೆ ಮಣೆ ತಗೊಂಡಿದ್ದೀನಿ. ಅದ್ರ ಮೇಲೆ ಒಂದು ಟೇಬಲ್ ಸ್ಪೂನು ಆಯಿಲ್ ಹಾಕೊಂಡು ಸವರ್ಕೋತಾ ಇದ್ದೀನಿ. ಒಂದ್ ಉಂಡೆ ತಗೊಂಡ್ಬಿಟ್ಟು ಚೆನ್ನಾಗಿ ಚಪಾತಿ ಅರಿಯೋ ಥರ ಹರ್ಕೊಬಿಟ್ರೆ ಇದು ಈ ಥರ ಮಾಡೋದ್ರಿಂದ ನಿಮಗೆ ಬೇಗನೆ ಆಗೋಗುತ್ತೆ, ಒಂದು ಐದಾರು ಬೇಗನೆ ಮಾಡ್ಕೊಬಿಡ್ಬೋದು. ನೀವು ಒಂದೊಂದೇ ಮಾಡೋದಾದ್ರೆ ಕೈಯಲ್ಲಿ ತೊಟ್ಕೊಂಡು ಇಲ್ಲ ಅಂದರೆ ಒಂದು ಕವರಲ್ಲಿ ತೊಟ್ಕೊಂಡು ಮಾಡ್ಕೋಬೋದು. ನೋಡಿ, ಈ ರೀತಿ ಏನಾರ ಒಡ್ ಒಡಕ್ಲು ಒಡಕ್ಲು ಬಂತು ಅಂತ ಅಂದರೆ ಒನ್ ಟೇಬಲ್ ಸ್ಪೂನ್ ಎಣ್ಣೆ ಹಾಕೊಂಡು ಸವರ್ಕೊಬಿಡಿ. ಸ್ಟ್ರೈಟಾಗಿ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ನೋಡಿ, ಈ ರೀತಿ ಮಾಡ್ಕೊಬಿಟ್ಟು ಒಂದು ಲೋಟ ತಗೊಂಡು ನೀಟಾಗಿ ರೌಂಡ್ ರೌಂಡು ಕರೆಕ್ಟಾಗಿ ಬರುತ್ತೆ ಮಾತ್ರ. ಈ ರೀತಿ ಮಾಡಿದ್ರೆ ಒಂದು ಐದಾರು ಬೇಗನೆ ಮಾಡ್ಬೋದು. ಈ ರೀತಿ ಆದರೆ ಈ ರೀತಿ ಮಾಡ್ಕೊಳ್ಳಿ, ಇಲ್ಲಾಂದರೆ ನಮಗೆ ರೌಂಡಾಗೆ ಬರಬೇಕು ಅನ್ನೋದೇನಿಲ್ಲ, ನಮಗೆ ಹೆಂಗೆ ಬಂದರೂ ಸರಿ ಅನ್ನೋದಾದರೆ ನೀವು ಕೈಯಲ್ಲೇ ತಟ್ಟಿ ತಟ್ಟಿ ಹಾಕೋಬೋದು, ಇಲ್ಲ ಕವರಲ್ಲಿ ತಟ್ಕೊಂಡು ಹಾಕೋಬೋದು. ನೋಡಿ, ಹೀಗೆ ಮಾಡೋದ್ರಿಂದ ರೌಂಡಕ್ಕೆ ಚೆನ್ನಾಗಿ ಮುದ್ದು ಮುದ್ದಾಗಿ ಕಾಣಿಸ್ತವೆ. ನಾನು ತೊಟ್ಟಿನೂ ಕೂಡ ತೋರಿಸ್ತೀನಿ ನಿಮಗೆ, ತೊಟ್ಟೋದು ಹೇಗೆ ಅಂತ ನೋಡೋಣ ಬನ್ನಿ. ಈಗ ಒಂದು ಸಣ್ಣ ಉಂಡೆ ತಗೊಂಡಿದ್ದೀನಿ. ಸಣ್ಣ ಉಂಡೆನ ಮಣೆಗೆ ಹಾಕೊಂಬಿಟ್ಟು ಚೆನ್ನಾಗಿ ರೌಂಡಕ್ಕೆ ತೊಟ್ಕೊಬಿಡಿ. ನಿಮ್ಗೆ ಯಾವ ರೌಂಡರ ಸರಿ ಅನ್ನೋದಾದರೆ ಈ ರೀತಿ ಮಾಡಿಕೊಂಡು ತೊಟ್ಕೋಬೋದು. ನೋಡಿ, ಈ ರೀತಿ ಇದು ರೌಂಡಿಗೆ ಕಾಣುತ್ತೆ, ಆದರೆ ಶೇಪ್ ಚೆನ್ನಾಗಿ ಬರೋದಿಲ್ಲ, ರೌಂಡಿಗೆ ಬರೋದಿಲ್ಲ. ಇದು ರೌಂಡಕ್ಕೆ ತೊಟ್ಟೋದು, ಆದರೆ ರೌಂಡಿಗೆ ಬರೋದಿಲ್ಲ. ಈ ರೀತಿ ಬೇಕಾದರೂ ನೀವು ಮಾಡ್ಕೋಬೋದು. ನಿಮಗೆ ಯಾವ ಥರ ಕಂಫರ್ಟಬಲ್ ಇದೆ, ಯಾವ ಥರ ನಿಮಗೆ ಬೇಕು ಆ ರೀತಿ ನೀವು ಮಾಡ್ಕೊಳ್ಳಿ. ಇವಾಗ ನಾನು ಕೋಡ್ಬಳೆನ ಮಾಡ್ಕೋತಾ ಇದ್ದೀನಿ. ಒಂದು ಉಂಡೆ ನಾನು ಎರಡು ಉಂಡೆ ಮಾಡ್ಕೊಂಡಿದ್ರಲ್ಲ, ಅದರಲ್ಲಿ ಒಂದು ಉಂಡೆ ತಗೊಂಡ್ಬಿಟ್ಟು ಇವಾಗ ಕೋಡ್ಬಳೆನ ಮಾಡ್ಕೊಳ್ಳೋಣ. ಇವಾಗ ಮೊದಲಿಗೆ ಉಂಡೆ ತಗೊಂಡ್ಬಿಟ್ಟು ಒಂದೇ ಒಂದು ಟೇಬಲ್ ಸ್ಪೂನ್ ಎಣ್ಣೆನ ಹಾಕೊಂಡು ಚೆನ್ನಾಗಿ ಒಂದು ನಿಮಿಷ ನಾದ್ಕೋಬೇಕಾಗುತ್ತೆ. ಒಂದು ನಿಮಿಷ ನಾದ್ಕೊಂಡಿದ್ದಾದ್ಮೇಲೆ ನೀಟಾಗಿ ಸಾಫ್ಟಾಗಿ ಬರಬೇಕು, ಆ ರೀತಿ ನಾದ್ಕೋಬೇಕಾಗುತ್ತೆ. ಈ ರೀತಿ ನಾದ್ಕೊಂಡಿದ್ದಾದ್ಮೇಲೆ ಒಂದು ಸಣ್ಣ ಉಂಡೆ ತಗೊಂಡು ಮೀಡಿಯಂ ಸೈಜಲ್ಲಿ ನೀಟಾಗಿ ಕೋಡ್ಬಳೆ ಮಾಡ್ತೀವಲ್ಲ ಆ ರೀತಿ ಮಾಡ್ಕೊಂಬನ್ನಿ. ನಿಮ್ಗೆ ಯಾವ ಥರ ಸೈಜ್ ಬೇಕೋ ಆ ಸೈಜಿಗೆ ನೀವು ಮಾಡ್ಕೋಬೋದು. ನಾನು ತುಂಬ ಸಣ್ಣಗೆ ಮಾಡ್ತಾ ಇದ್ದೀನಿ, ನನಗೆ ಸಣ್ಣಗೆ ಬೇಕು, ಅದಕ್ಕೋಸ್ಕರ ಬೇಗನೂ ಬೇಯುತ್ತೆ. ಅದು ಒಳಗೆಲ್ಲ ಬೇಯಿಸ್ಬೇಕಲ್ಲ ನಾವು, ಅದಕ್ಕೋಸ್ಕರ ನಾನು ಸಣ್ಣಗೆ ಮಾಡ್ಕೋತಾ ಇದ್ದೀನಿ, ಬೇಗ ಬೇಗ ಆಗಲಿ ಅಂತ. ನೀವೇನಾದರೂ ದಪ್ಪ ಮಾಡ್ಕೊಂಡ್ರೆ ಜಾಸ್ತಿ ಹೊತ್ತು ಎಣ್ಣೆನಲ್ಲಿ ಕರಿಬೇಕಾಗುತ್ತೆ ಲೋ ಫ್ಲೇಮಲ್ಲಿ. ನೋಡಿ, ಈ ರೀತಿ ಈ ಸೈಜಲ್ಲಿ ನಾನು ಮಾಡ್ಕೋತಾ ಇದ್ದೀನಿ. ನೀವು ಪುಟ್ ಪುಟ್ ಕೋಡ್ಬಳೆ ಸೈಜಲ್ಲೂ ಮಾಡ್ಕೋಬೋದು, ದೊಡ್ಡ ಕೋಬ ಕೋಡ್ಬಳೆ ಸೈಜಲ್ಲೂ ಮಾಡ್ಕೋಬೋದು. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೊಳ್ಳಿ. ನಾನೆಲ್ಲದೂ ಸಹ ಒಂದೇ ಸೈಜಲ್ಲಿ ನಾನು ಮಾಡ್ಕೋತಾ ಇದ್ದೀನಿ.
ನಮ್ಮನೆಗಳಲ್ಲಿ ನಮ್ಮ ಅಜ್ಜಿ ಅಮ್ಮಂದಿರೆಲ್ಲ ಮಾಡ್ತಾ ಇದ್ರು. ಅವರಂತೂ ಒಂದು ವಾರಗಟ್ಟಲೆ ಇಟ್ಕೊಂಡು ಮಾಡ್ತಾ ಇದ್ದಿದ್ದವರು. ಒಣಹಾಕೋದಿರ್ಲಿ, ತೇಲ್ಸೋದೆಲ್ಲ ಕಲಸೋದೇ ಒಂದಿನ ಆ ರೀತಿ ಮಾಡ್ತಾ ಇದ್ರು. ಇದು ನೋಡಿ ಎಷ್ಟು ಸಿಂಪಲ್ ಆಗಿ ಬೋಂಡ ಕರ್ದಂಗೆ ಕರೆದು ಬಿಡ್ಬೋದು.
ತುಂಬಾ ಈಸಿಯಾಗಿ ಮಾಡ್ಬೋದು. ನೋಡಿ, ಇವಾಗ ಕೋಡ್ಬಳೆ ನಿಪ್ಪಟ್ಟು ಹರ್ಕೊಂಡಿದ್ದಾಗಿದೆ. ಇವಾಗ ತೇಲಿಸ್ಕೋಬೇಕಾಗುತ್ತೆ. ಇವಾಗ ಗ್ಯಾಸ್ ಮೇಲೆ ಬಾಣಲಿ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕೊಂಡಿದ್ದೀನಿ. ನಾನು ಅವಾಗ ಚಕ್ಲಿ ತೇಲ್ಸಿದ್ನಲ್ಲ ಅದೇ ಎಣ್ಣೆ. ಇವಾಗ ನಾವು ಹರ್ಕೊಂಡಿರೋಂಥ ನಿಪ್ಪಟ್ಟನ್ನ ಕೂಡ ಹಾಕೊಳ್ಳೋಣ. ನಾನು ಅವಾಗಲೇ ತೋರಿಸಿದ್ನಲ್ಲ, ಚಿಕ್ಕ ಉಂಡೆನ ಹಾಕ್ಬಿಟ್ಟು ಅದು ಮೇಲಕ್ಕೆ ಬಂದಾದ್ಮೇಲೆ ಎಣ್ಣೆ ಕಾದಿದೆ ಇಲ್ವಾ ಅಂತ ನೋಡ್ಕೊಂಡು ಹಾಕೊಳ್ಳಿ ಅಂತ. ಅದೇ ಟೆಕ್ನಿಕ್ ಇಲ್ಲೂ ಯೂಸ್ ಮಾಡಬೇಕಾಗುತ್ತೆ. ನೋಡಿ, ಆ ರೀತಿ ಕಾ ಎಣ್ಣೆ ಕಾದಿರೋ ಎಣ್ಣೆಗೆ ಹಾಕಿದ್ರೆ ಈ ರೀತಿ ಉಬ್ಕೊಂಡು ಬರುತ್ತೆ. ನಿಪ್ಪಟ್ಟೆಲ್ಲ ಎಷ್ಟು ಚೆನ್ನಾಗಿ ಉಬ್ಕೋತಾ ಇದೆ ನೋಡಿ. ತುಂಬ ರುಚಿಯಾಗಿರುತ್ತೆ ಮಾತ್ರ. ತುಂಬ ಈಸಿಯಾಗೂ ಮಾಡ್ಬೋದು, ಬೋಂಡ ಮಾಡಿದಷ್ಟೇ ಈಸಿ.
ಇವಾಗ ನೋಡಿ, ಅಲ್ಲಿ ನಿಪ್ಪಟ್ಟು ಒಂದು ಒಡ್ಕೋತಲ್ಲ, ಅದನ್ನ ಆ ಥರ ಏನಾದರೂ ಒಡ್ಕೊಂಡ್ರೆ ನಿಪ್ಪಟ್ಟು ಬೇಗ ತೆಗೆದ್ಬಿಡಿ, ಇಲ್ಲ ಅಂತಂದರೆ ಎಣ್ಣೆ ಎಲ್ಲ ಹೀರ್ಕೊಳ್ಳುತ್ತದು. ನೋಡಿ, ಸ್ವಲ್ಪನೂ ಕೂಡ ಎಣ್ಣೆ ಹೀರ್ಕೊಳ್ಳೋದಿಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ, ಅಷ್ಟು ಚೆನ್ನಾಗೆ ತೇಲಿಸ್ಬೋದು. ಎಷ್ಟು ಚೆನ್ನಾಗೆ ಪೂರಿ ಉದ್ದಂಗೆ ಊದ್ಕೋತಾ ಇದ್ದಾವೆ ನಿಪ್ಪಟ್ಟುಗಳು, ಅಷ್ಟು ರುಚಿಯಾಗಿರುತ್ತೆ. ನೀವು ಮೂರು ತಿಂಗಳು ನಾಲ್ಕು ತಿಂಗಳು ತನಕ ಇಟ್ಕೊಂಡು ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನೀಟಾಗಿ ಲೋ ಫ್ಲೇಮಲ್ಲೇ ಇಟ್ಕೊಂಡು ನೀವು ತೇಲಿಸ್ಕೋಬೇಕಾಗುತ್ತೆ. ಒಳಗೆಲ್ಲ ಚೆನ್ನಾಗೆ ಬೇಯಬೇಕು ಅಂದರೆ ಲೋ ಫ್ಲೇಮಲ್ಲೇ ಇಟ್ಕೊಂಡು ನೀವು ತೇಲಿಸ್ಕೋಬೇಕು. ಇವಾಗ ಕೋಡ್ಬಳೆನ ಹಾಕೋತಾ ಇದ್ದೀನಿ. ಕೋಡ್ಬಳೆನೂ ಅಷ್ಟೇ ಮೇಲೆ ಬೇಗನೆ ಬೆಂದೋಗುತ್ತೆ, ಅದಕ್ಕೋಸ್ಕರ ಗ್ಯಾಸ್ನ ಲೋ ಫ್ಲೇಮಲ್ಲೇ ಇಟ್ಕೊಂಡು ನೀಟಾಗಿ ಒಳಗೆಲ್ಲ ಬೇಯಿಸ್ಕೊಳ್ಳೋ ಥರ ಬೇಯ್ಕೋಬೇಕಾಗುತ್ತೆ. ಎಣ್ಣೆಯಲ್ಲಿ ನೀಟಾಗಿ ತೇಲಿಸ್ಕೋಬೇಕಾಗುತ್ತೆ. ಮೇಲೆಲ್ಲ ಡಾರ್ಕ್ ಬ್ರೌನ್ ಕಲರ್ ಬರಬೇಕು, ಹಾಗೆ ತೇಲಿಸ್ಕೋಬೇಕು. ಕೋಡ್ಬಳೆ ಒಂದೇ ಅಂತ ಅಲ್ಲ, ಚಕ್ಲಿ, ನಿಪ್ಪಟ್ಟು ಈ ಮೂರನ್ನು ಕೂಡ ನೀಟಾಗಿ ಡಾರ್ಕ್ ಬ್ರೌನ್ ಕಲರ್ ಬರೋವರೆಗೂ ನೀಟಾಗಿ ತೇಲಿಸ್ಕೊಂಡ್ರಿ ಅಂತಂದ್ರೆ ಅವಾಗ ಒಳಗೆಲ್ಲ ಚೆನ್ನಾಗೆ ಬೆಂದಿರುತ್ತೆ ಅಂತ ಅರ್ಥ. ಇಲ್ಲ ಜಾಸ್ತಿ ಗ್ಯಾಸ್ನ ಹೈ ಫ್ಲೇಮಲ್ಲಿ ಇಕ್ಕಿ ಮಾಡ್ಬಿಟ್ರೆ ಅದು ಒಳಗೆಲ್ಲ ಬೇಯೋದಿಲ್ಲ, ಜಾಸ್ತಿ ದಿನನೂ ಇಡೋದಿಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನೀಟಾಗಿ ತೇಲಿಸ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ಬ್ರೌನ್ ಕಲರ್ ಬರಬೇಕು, ಆ ರೀತಿ ಮಾಡ್ಕೊಂಡ್ರೆ ರೆಡಿ ಆಗುತ್ತೆ ಕೋಡ್ಬಳೆ. ಇದನ್ನ ಕಮ್ಮಿ ಅಂದ್ರೂ ಒಂದು ಮೂರ್ ನಾಲ್ಕು ತಿಂಗಳು ಇಟ್ಕೊಂಡು ನೀವು ತಿನ್ಬೋದು. ಈ ರೆಸಿಪಿ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಇದೇ ತರ ಈಸಿ ರೆಸಿಪೀಸ್ಗಳಿಗೆ ನನ್ನ ಚಾನಲ್ನ ಫಾಲೋ ಮಾಡಿ. Thank you.